ಇರಬೇಕು. ನೋಡ್ಕೊಂಡು ಹೋಗಪ್ಪ ಎಲ್ಲ ಕಡೆ. ಅಲ್ಲೊಂದು ಬ್ಯಾಟ್ರಿ ಐತೆ ನೋಡು.
Battery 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 battery.
4 battery ಆಗೈತಿ. 3 3 ಆಗೋಯ್ತು ವಾಪಸ್. ಎ ಬ್ಲಾಕಿಗೆ ಬಂದ್ಬಿಟ್ವು.
ಬಿ ಇಂದ ಎ ಬ್ಲಾಕ್ ಬಂದ್ವಾ?
ಇದು ಅನ್ಲಾಕ್ ಮಾಡಿಲ್ಲ.
ಇಲ್ಲಿ ಇಲ್ಲ, ಮೇಲ್ಗಡೆ ಎಲ್ಲೋ ಮೋಸ್ಟ್ಲಿ ಹೆಲಿಪ್ಯಾಡ್ ಅನ್ಸುತ್ತ.
ಅಲ್ಲಿ ತೋರಿಸ್ತೈತೆ ನೋಡು ಬ್ಲಡ್ ಮಾರ್ಕು, ಮೇಲೋಗು ಅಂತ.
Next low the drop
ಇಲ್ಲೇನಾಯ್ತು ನೋಡು, ಏನಾಯ್ತು ನೋಡು. ಡೌನ್ the drain ಅಂತೆ.
down the drain.
ಇಲ್ಲಿ ಇಲ್ಲಿ ಅಲ್ಲಿ ತೋರಿಸ್ತೈತೆ ನೋಡು.
ಇಲ್ಲೂ ಬ್ಲಾಕು, ಇಲ್ಲೂ ಬ್ಲಾಕು.
ನೋಡ್ಕೊಂಡು ಹೋಗಪ್ಪ. ಇಲ್ಲಿ ಓಪನ್ ಮಾಡಿ ನೋಡು.
ಓಪನ್ ಮಾಡಿದ ತಕ್ಷಣ ಏನೋ ಒಂಥರ ಭಯ ಆಗತ್ಲು.
ಇನ್ನೇನು ಮತ್ತೆ ಇವನು ಎಷ್ಟು ಜೋರು ಜೋರಾಗಿ ಓಪನ್ ಮಾಡ್ತಾನೆ ಬಾಕ್ಲನ.
ಬ್ಯಾಟ್ರಿ ಗಿಟ್ರಿ ಏನಾರು ಐತಾ?
ರಿಚುವಲ್ಸು ಹ್ಞೂ ನೋಡು
ಓ, ಇವರು ಈ ಮೆಂಟಲ್ ನನ್ನ ಮಕ್ಳ ಮೇಲೆಲ್ಲ ರಿಚುವಲ್ಸ್ ಮಾಡ್ಬಿಟ್ಟವ್ರು ಕಣೋ, ಅದಕ್ಕೆ ದೆವ್ವ ಹತ್ಕೊಂಡ್ಬಿಟ್ಟೈತಿ ಇವ್ರ ಮೇಲೆ.
ಇರಬೇಕು.
ಏನು
ವೆಂಟು ಅದಿದು
ವೆಂಟ್ ಟು ವೆಂಟ್.
ಬಚ್ಚಿಕೊಳ್ಳೋದು.
ಓಕೆ, ಅಲ್ಲೇನು ಇಲ್ಲ. ಇಲ್ಲಿ
ನೆಕ್ಸ್ಟ್ ಇಲ್ಲೋಗ್ಬೇಕು. Door closes behind door, closing door behind you will
ಏನೇನು ಹೇಳ್ತಾ ಇದೆಯೋ ದೇವರಿಗೆ ಅರ್ಥ ಆಗ್ಬೇಕು ಮರಿ. ಒಯ್ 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 ಒಯ್, ಬದುಕಿರೋ ನೋಡ್ದಾಗ್ದ ಕಣೋ ಅವನು.
low ಲೋ ಚಿಮ್ತಾ ಇತ್ತು ನೋಡೋ ರಕ್ತ. ನೋಡ್ತಾವನ ಅವನು,
ಹೊಡಿತಾನೇನೋ,
ಹೇಳಕ್ಕಾಗಲ್ಲ.
ಓಡ್ಬೇಕಾ ಏನ್ ಕತೆ? ನಾನಂತೂ ರೆಡಿ ಆಗಿದ್ದೀನಪ್ಪ, ಓಡ್ಬಿಡ್ತೀನಿ. ಅಲ್ಲಿ ಎರಡು ಇದ್ದಿತ್ತಲ್ಲ.
ಏನಿತ್ತು? ಹಾಂ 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 ಅಲ್ಲಿ ಓಡ್ಬಿಡು. I would like to stay quiet ಅಂತ ನೋಡುವನು.
Like to stay quiet. ಸರಿ, ಹೊಡಿಯಲ್ಲ ತಾನೇ?
ಅಲ್ಲ ಹೊಡೆಯಲ್ಲ ಬಿಡು. ಅಲ್ಲಿ ಲೆಫ್ಟ್ ಹೋಗಿ ನೋಡು ಏನೈತೆ ಅಂತ.
ಹೊಡಿಯಲ್ಲ ಅಂದರೆ ಹೋಗ್ತೀನಿ ನಾನು. ಏನು ಅದು?
ಕೂಗ್ತವ್ರು ಯಾರು ಅಲ್ಲಿ? ಅಲ್ಲಿ ಬ್ಯಾಟ್ರಿ ಐತೆ ನೋಡಿ.
ಬ್ಯಾಟರಿ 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 ಇದೇನು?
ಅದಿದ್ದು CPU ಇದ
CPU files ಏನಾರು ಐತಾ ಅಣ್ಣ?
ಏನೂ ಇಲ್ಲ. ಇದು ರೆಕಾರ್ಡ್ ಮಾಡ್ಕೋ, ಇದು ರೆಕಾರ್ಡ್ ಮಾಡ್ಕೋ.
ಹೊಡಿಯಲ್ಲ ತಾನೇ? ಮಾಡಿದೆ record.
ಅವ್ನು ನಮಗೆ ಹೇಳ್ತಾವನೆ I would like you to stay quiet ಅಂತ.
I would like you to.
ಹಾಂ
ಇನ್ನೊಂದು ಸೆಕ್ಯೂರಿಟಿ ರೂಮ್ ಐತೆ, ಇದು ಯೂಸ್ಲೆಸ್ಸು.
ಇಲ್ಲೇ ಓ ಇದೇನೋ ಇಲ್ಲಿ ಈ ಹಾಲ್ವೇನೆ ಭಯ ಆಗ್ತೈತು.
ಇದು ಡೆಡ್ ಎಂಡೇ ಕಣಲ್ಲ. ಇದು ಸೆಕ್ಯೂರಿಟಿ ರೂಮ್. ಏಯ್ ಏಯ್ ಏಯ್, ಅವನು ಒಳಗಡೆ ಇದ್ನಲ್ಲ ಅವನು.
ಓಡೋ ಓಡು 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 ಓಡು. ಅವನ್ ಬೇರೆ ಇವನ್ ಬೇರೆ, ಅವನ್ ಬೇರೆ ಇವನ್ ಬೇರೆ, ಅವನ್ ಬೇರೆ ಇವನ್ ಬೇರೆ, ಅವನ್ ಬೇರೆ ಇವನ್ ಬೇರೆ. ಓಡು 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 ಓಡು.
ನಾನು ಎರಡು ವೆಂಟು ಅಲ್ಲಿ ಯಾಕೆ ಇಟ್ಟಿದ್ರು ಅಂತ ಯೋಚನೆ ಮಾಡ್ತಾ ಇದ್ದೆ.
ಜಂಪ್ ಹಾಕು ಜಂಪ್ ಹಾಕು ಜಂಪ್ ಹಾಕು. ಓಡು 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 ಓಡು.
ನಾನು ಡೋರ್ ಕ್ಲೋಸ್ ಮಾಡ್ತೀನಿ, ಅವನಿಗೆ ಸ್ವಲ್ಪ ಸ್ಲೋ ಡೌನ್ ಮಾಡುತ್ತೆ.
ಬರಲ್ಲ ಅನ್ಸ್ತ ಅವನು. ಹಾಂ, ಓ ಬಂದ ಬಂದ ಬಂದ, ಡೋರೇ ಹೊಡೆದಾಕ್ಬಿಟ್ಟ. ಓ,
ಇವನ್ ಪ್ಯಾಂಟ್ ಹಾಕಿರ್ಲಿಲ್ಲ ಕಣ, ಅವ್ನ್ ಬೇರೆ ಇವನ್ ಬೇರೆ.
ಅದೇ ನಾನು ನಿಂಗೆ ಹೇಳಿದ್ದು, ಅವನ್ ಬೇರೆ ಇವನ್ ಬೇರೆ ಅಂತ.
ಬಂದಲ್ಲೋ
ಓ, ಸೆಕ್ಯೂರಿಟಿ ಅಲ್ಲೇನೋ ಮಾಡ್ಬೇಕನ್ಸುತ್ತೆ, ಅವ್ನು ಗಾರ್ಡ್ ಮಾಡ್ತಾ ಇದ್ದ ಅದನ್ನ.
ಹೊಟ್ಟೋಗ್ಬಿಡು ಗುರು. ಹೊಟ್ಟೋಗು ಮರಿ, ಪ್ಯಾಂಟ್ ಬೇರೆ ಹಾಕಿಲ್ಲ, ಫಸ್ಟ್ ಹೋಗಿ ಪ್ಯಾಂಟ್ ಹಾಕು.
ಇರು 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 ಇರು.
ಇಲ್ಲ
ಹೋಗು ಹೋಗು. ಅವ್ನ್ ಎಲ್ಲೋಗ್ತಾನೆ ನೋಡ್ಕೊಬೇಕಾಗಿತ್ತು.
ಯಾವುದೋ ಡೋರ್ ಓಪನ್ ಮಾಡ್ದ.
ಓ, ಅಲ್ಲಿ ರೈಟಲ್ಲಿ ಡೋರ್ ಓಪನ್ ಮಾಡಿದ್ನಾ?
ಈ ನನ್ನ ಮಗನ ಓಡಾಡ್ತಾ ಇರೋದು
ಹೋಗು ಹೋಗು.
ಎಲ್ಲೋ.
ಇದು ಓಪನ್ ಮಾಡಿಲ್ಲ, ಮತ್ತೆ ಯಾವ ಡೋರ್ ಓಪನ್ ಮಾಡಿಲ್ಲ? ಇದು ಆಗಿಲ್ಲ.
ಇದು
ಒಂದು ಕೊಡಿ.
ಎಲ್ಲೋ
ಹೋಗು ಹೋಗು, ಆರಾಮಾಗಿ ಹೋಗು. ಅವ್ನು ಬಂದರೆ ವಾಪಸ್ ಓಡ್ಬಿಟ್ಟು ಆ ವೆಂಟ್ಗೆ ಹೋಗು.
ಇಲ್ಲೇನು ಇಲ್ಲ. ಏಯ್ ಏಯ್ ಏಯ್, ಅವನ ಕಿಸ್ದಲ್ಲೋ.
ಮೇಲ್ಗಡೆ ಅವನ್ನ ಸಾಯಿಸ್ತವ್ರೆ, ಯಾರನ್ನ ಎಕ್ಸ್ಪೆರಿಮೆಂಟ್ ಮಾಡ್ತಾವ್ರೆ.
ಲೋ ಅಣ್ಣ, ಎಲ್ಲೋದ್ನವನು? ಲೋ ನಿನ್ನೆ ಕಣೋ, ಎಲ್ಲೋದ್ನೋ?
ಅವನ ಮಕಾನೇ ಇಲ್ಲ, ಕಣ್ಣೇ ಇಲ್ಲ, ಅವ್ನಿಗೆ ಹೆಂಗೆ ಕಾಣಿಸ್ತಾರೆ
ಹುಟ್ಟಿ ಸಲಾಗ.
ನೋಡಿ. ತಿರ್ಗಾ ಅದೇ ಹೇಳ್ತಾವನೆ, I would like you to stay quiet ಅಂತ.
Like you to stay quiet. Low ಅವ್ನು ತಿರ್ಗಾ ಇನ್ನ ಇಲ್ಲೇ ಅವನೇನೋ?
ಗೊತ್ತಿಲ್ಲ, ಚೆಕ್ ಮಾಡು ಒಂದ್ಸತಿ ಯಾವುದಕ್ಕೂ. ಇಲ್ಲ ಇಲ್ಲ, ಹೋಗು.
ಇಲ್ಲ ಇಲ್ಲ, ಎಷ್ಟು ಡೋರ್ ಹಾಕಪ್ಪ. ಏಯ್
ಡೋರ್ ಹಾಕು. ಆಬ್ಜೆಕ್ಟಿವ್ ಏನು ನೋಡು ಫಸ್ಟು. ಅಲ್ಲಿ ಅಲ್ಲಿ
ಇದೇನೈತೆ? ಏನಿದು?
ಟು ಫಾಲೋ the blood ಅಂತೆ. ಏನೂ ಇಲ್ಲ. ಅಲ್ಲೇ ಅವನು.
ಏಯ್ ಇವನೇನೇನೋ ಇದು?
ವೆಂಟ್ ಒಳಗಡೆ ಹೋಗು, ವೆಂಟ್ ಒಳಗಡೆ ಓಡು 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 ಓಡು.
ಓಡು ಓಡು ಓಡು
ಬತ್ತಾನ್ ಬತ್ತಾನಿರು ಬತ್ತಾನಿರು. ಬಂದ ಬಂದ.
ಬಂದಲ್ಲ. ಅಯ್ಯೋ ನೋಡೇ ಇಲ್ಲ ಕಣೋ, ಡೋರ್ ಓಪನ್ ಮಾಡಿದ್ದು. ಇಲ್ಲ ಓಡ್ಬಿಡ್ತಾ ಇದ್ದ,
ಓಡ್ ಬಂದಿದ್ರೆ ಹೆವಿ ಗಾಬರಿ ಆಗಿರೋದು.
ಓಡ್ ಬಂದ್ಬಿಟ್ಟೆ. ಹಾ ಬಾಯ್, ಪಕ್ಕದ ಡೋರ್ ಓಪನ್ ಮಾಡು, ಓಡ್ತಾ ಇರು.
ಹಾಂ ಹಾಂ, ಇವನ್ ಡಿಫ್ರೆಂಟ್ ಆಗಿರ್ಬೇಕು, ನಮ್ಮದು ಓಪನ್ ಮಾಡ್ಬಿಡ್ಬೇಕು. Hide and seek, you can play. I like games ಅಂತ. Even we like games, but not this kind of games. This is very scary game.
Open ಮಾಡ್ಲಾ?
ಇರು ಇರು. ಫುಟ್ ಸ್ಟೆಪ್ಸ್ ಫೇಡ್ ಆಯ್ತಾ? ಹಾಂ ಹಾಂ. ಅಯ್ಯೋ, ಏನೋ ಹೊಡೆದಾಕ್ತವನು.
ಏನು
ಯಾವ್ದೋ ಡೋರ್ ಹೊಡೆದಾಕ್ತ ನೋಡೋನು.
ಹೋದ್ ನೀನು?
ಇಲ್ಲಿ ಇಲ್ಲಿ ಡೋರ್ ಹೊಡೆದಾಕವನೆ.
ಸೆಕ್ಯೂರಿಟಿ ಡೋರ್ ಹೊಡೆದಾಕ್ದಲ್ಲ.
ಅವನ ಅದ್ರೊಳಗಡೆ ಇಲ್ವಾ ಅಂತಾನೆ ಗೊತ್ತಿಲ್ವಲ್ಲೋ. ಓಯ್!
ಅವನೇ ಕಣ, ಅವನೇ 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 ಅವನೇ.
ಯಪ್ಪಾಲೇ, ನೀನು ಎಷ್ಟ್ ಸತಿ ಒತ್ತಾನೆ ಇರು, ಒಳಗಡೆ ಬಂದು ಸೇರ್ಕೊಂಡಿದ ತಕ್ಷಣ ತಿರ್ಗಾ ಒತ್ತುತ್ತಾ ಇರು, ತಿರ್ಗಾ ಓಪನ್ ಆಗಿ ಆಚೆ ಹೋಗ್ಬಿಡ್ಲಿ.
ಬಂದ ಬಂದ, ತಿರ್ಗಾ ಬಂದ.
ವೆಯ್ಟ್ ಮಾಡ್ಬೇಕಾಗಿತ್ತಲ್ಲಿ.
ಓ, ಈ ಸರಿ ಅವನು ಆ ಕಡೆ ಓಪನ್ ಮಾಡೋನು, ಈ ಸರಿ ಈ ಕಡೆ ಓಪನ್ ಮಾಡ್ತಾನಲ್ಲೋ. ರೆಡಿ ಆಗಿದ್ದೀನಿ ನಾನು ಓಡ್ಬಿಡೋಕೆ.
ಮಾಡಲ್ಲ ಮಾಡಲ್ಲ, ಅದೇ ಮಾಡ್ತಾನ ಅವನು. ಅವನದು ಇದು ಯೋಚನೆ ಮಾಡು, ಲಾಸ್ಟ್ ಟೈಮ್ ಇದು ಓಪನ್ ಮಾಡಿದ್ದೆ ಅಂದ್ಬಿಟ್ಟು ಇಲ್ಲೇ ಬಂದು ಬಚ್ಚಿಕೊಂಡಿರ್ತಾನೆ, ಇದು ಓಪನ್ ಮಾಡಲ್ಲ ಅಂದ್ಬಿಟ್ಟು ಅವ್ನು ಅದನ್ನೇ ಓಪನ್ ಮಾಡ್ತಾನೆ. ಬಟ್ ಅವನಿಗೇನು ಗೊತ್ತು, ಅವ್ನು ಓಪನ್ ಮಾಡಿಲ್ದೇ ಇರೋದ್ರಲ್ಲೇ ನಾವು ಹೋಯ್ದೀವಿ ಅಂತ, ಇಲ್ಲದೇ ಇರೋದ್ರಲ್ಲಿ ಇದ್ದೀವಿ ಅಂತ ಅವ್ನು ಹುಡುಕ್ತಾವನೆ ಅಂದರೆ, ನಾವು ಇದ್ದೀವಿ ಅನ್ನೋದ್ರಲ್ಲಿ ಇಲ್ಲದೇ ಇರೋದ್ರಲ್ಲಿ ಅವ್ನು ಹುಡುಕ್ತಾವನೆ. ಏನು ಅರ್ಥ ಆಯಿತು? ಏನೂ ಅರ್ಥ ಆಗಿಲ್ಲ ನನಗೂ, ಏನೂ ಅರ್ಥ ಆಗಲಿಲ್ಲ.
ನನಗೇನು ಅರ್ಥ ಆಗಿಲ್ಲ ಅಂತ ಚೆನ್ನಾಗಿ ಅರ್ಥ ಆಯ್ತು. ಓಪನ್ ಮಾಡ್ಲಾ?
ಓಪನ್ ಮಾಡು, ಓಪನ್ ಮಾಡು, ಓಡ್ ಹೇಳ್ತೀನಿ. ಇವಾಗ ಆ ಸೆಕ್ಯೂರಿಟಿ ರೂಮ್ ಒಳಗಡೆ ಏನೋ ಐತೆ ಅನ್ಸುತ್ತೆ.
ಇವಾಗ ಇದು ಓಪನ್ ಆಯ್ತು ತಾನೇ?
ಇವಾಗ ಇಲ್ಲಿ ಹೋಗ್ಬೇಕು ನಾವು.
ಫಾಲೋ the blood ಇದೆಲ್ಲ ಐತೆ ಇದು.
ಇರುತ್ತೆ ಎಲ್ಲ ಒಂದ್ ಕಡೆ. ಓ, ಮೋಸ್ಟ್ಲಿ ಅದನ್ಸುತ್ತೋ.
ಯಾವುದು?
ಅಲ್ಲಿ ಬ್ಲಡ್ ಒಂದ್ ಕಡೆ ಒಳಗಡೆ ಹೋಗಿತ್ತು ಗೊತ್ತಾ, ಲಾಕ್ಡ್ ಅಂತ ಇತ್ತಲ್ಲ.
ಯಾವುದು ಅದು ರೂಮು?
ಅಲ್ಲಿ ಅಲ್ಲಿ.
ಇದೇನಾ?
ಹಾ.
ಬಂದ ಬಂದ.
ಒಂದನಾ?
ಇಲ್ಲ ಇಲ್ಲ, ಫುಟ್ ಸ್ಟೆಪ್ಸ್ ಬಂತು,
ಅದ್ರೊಳಗಡೆ ಅವನಷ್ಟೇ ಅವನು.
ಫುಟ್ ಸ್ಟೆಪ್ಸ್ ಬಂತು. ಅಲ್ಲಿ ಶ್ಯಾಡೋನು ಬಂತು ಕಣೋ.
ಅದೇ ಅಲ್ಲವನು ಅವನು.
ಎಲ್ಲಿ?
ಅಲ್ಲೇ ಅದ್ರೊಳಗಡೆ. ಇಲ್ಲೇನೋ ಆಯ್ತು ನೋಡಿ, ಬ್ಯಾಟ್ರಿ ಬ್ಯಾಟ್ರಿ ಐತೆ.
ಬ್ಯಾಟರಿ ಬ್ಯಾಟರಿ ಬ್ಯಾಟರಿ.
ಓಡ್ಬಿಡು ಹೇಳ್ತೀನಿ.
ಓಡ್ಬಿಡ್ಲಾ?
ಹ್ಞೂ.
ಇವನೆಲ್ಲೋ?
ಇಲ್ಲ.
ಇಲ್ಲೆಲ್ಲಾರು ಇವನೆಲ್ಲೋದ್ನೋ ಇವನು?
ಗೊತ್ತಿಲ್ಲ ಅಲ್ಲೋ. ಇಬ್ರು ಇವಾಗ ಹಂಟ್ ಮಾಡ್ತಾವ್ರ ನೀನು.
ಈ ಬಂದ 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 ಬಂದ.
ಮತ್ತೆ ಓಡು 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 ಓಡು.
ಏ, ಇಲ್ಲೆಲ್ಲೋ ವೆಂಟಿಲ್ವಾ?
ಇಲ್ಲ ಇಲ್ಲ.
ಹೋಗ್ಬಿಡ್ಲಾ ಇಲ್ಲೇ?
ಇರು, ಅವ್ನು ಬರ್ತಾನ ಇಲ್ವಾ ನೋಡು ಫಸ್ಟ್ ಇಲ್ಲಿ. ಅವ್ನು ಬರ್ತಾನೆ ಅಂದ್ರೆ ಮೇಜ್ ಆಡಿಸ್ಬೇಕು ನೀನು.
ಬಂದ ಬಂದ ಬಂದ
ಬಂದ ಬಂದ. ಅವ್ನು ಬಂದೇ ಬರ್ತಾನ ಇಲ್ಲಿ.
ಬಂದಲೋ.
ಓಡೋ.
ಇರು ಇರು ಇರು. ಅಯ್ಯೋ, ಆವಾಗಲೇ ಅವನ್ ಕತ್ಲಲ್ಲಿ ಏನೋ ಕಾಣಿಸಿಲ್ಲ. ಇರೋ ಒಂದ್ ನಿಮಿಷ, ಟೆನ್ಷನ್ ಆಗ್ತೈತೆ
ಇಲ್ಲ ಇಲ್ಲ, ಹೋಗ್ಬಿಟ್ಟ. ಸೊ ಸ್ಲಿಪ್ಪರಿ ಅಂತೆ.
ಅಣ್ಣ. ಇವಾಗ ಎಲ್ಲಿಗೆ ಹೋಗ್ತೀಯ ಅಣ್ಣ ನೀನು? ಏ, ಇವನೇ ಕಣೋ ಅವನು. "I would like you to stay quiet" ಅಂದವನೇ ಇವನು.
ಹೌದಾ?
ಕೋತ್ ನನ್ ಮಗ. ಹ್ಞೂ, ನೋಡು.
ಅವನು ಟ್ರಾನ್ಸ್ಫಾರ್ಮ್ ಆಗ್ಬಿಟ್ಟ ವಾಪಸ್.
ಒಂಟಿ ಸಲಗ ಇವನೇ ಅದು. ಕಡೆ ಹೋಗ್ತಾವನೆ.
ನಾನು ಹೇಳೋದ್ ಕೇಳು, ಎದ್ದಿ ಓಡ್ಬಿಡು ಹೇಳ್ತೀನಿ.
ಹಲೋ, ಎಲ್ಲ ಕಡೆ ಕಿರ್ಚಾಡ್ತಾವ್ಲು.
ಅವ್ನು ಲಾಕ್ ಓಪನ್ ಮಾಡಿ ಕ್ಲೋಸ್ ಮಾಡ್ದ ನೋಡಲ್ಲೆಲ್ಲೋ. ಓಡೋ ಅಲ್ಲಿ ನೋಡಲ್ಲಿ ರೆಡ್ ಇತ್ತದು ಫಸ್ಟ್, ಇವಾಗ ಗ್ರೀನ್ ಆಗೈತೆ.
ಇಲ್ಲೇ ಹೋಗ್ಬೇಕಾ?
ಹಾಂ, ಬ್ಲಡ್ ಅಲ್ಲೇ ತಾನೇ ತೋರಿಸ್ತೈತೆ ನೋಡು.
ಹಲೋ, ಗ್ಲಾಸು ಇದು ತಾನೇ ಅನ್ಬ್ರೇಕಬಲ್ ತಾನೇ?
ಇರ್ಬೇಕು, ಗೊತ್ತಿಲ್ಲ ನೋಡಪ್ಪ. Oh my god, left security ಐತೆ ನೋಡು.
Not the bail, give him a chance.
We gave him a chance. ಓ ಇಲ್ಲ ನೋಡು.
I'd say we were more than fair.
Paragons of patience.
Paragons of patience.
Job-like in the suppression of our desires.
But now
Job like.
Now,
ಉಯ್, ಮಚ್ಚಿಡ್ಕೊಂಡ್ಬಿಟ್ಟವ್ರು ಇವಾಗ.
we
ಓ
yes,
his tongue and his liver.
yours.
Mine.
ಓಹೋ, ಬಾಡಿ ಪಾರ್ಟ್ಸ್ ಡಿಸ್ಕಸ್ ಮಾಡ್ತಾ ಇದ್ದೀರಾ. ಫಸ್ಟು ಇದು ಈ
ಇವಾಗ ಅವ್ರಿಬ್ರು ಅನ್ಲಾಕ್ ಮಾಡ್ಕೊಂಡ್ ಬಂದ್ರೆ ನೆಕ್ಸ್ಟ್ ನೋಡು ಅಲ್ಲೇ ಹೋಗ್ಬೇಕು ನೀನು.
ಸ್ಟೀಲ್ ಕೇಸ್ನ ದಾಟ್ಕೊಂಬನ್ರಿ ಫಸ್ಟು. ಉಯ್,
ಓಹೋ, jump over and hang. Press space bar while moving towards the ledge. Space bar ಮಾಡೋ ಸುಮ್ಮನೆ ನೋಡ್. ಹ್ಞೂ, ಹಂಗೆ ಹೋಗ್ಬೇಕು,
ಹಿಂಗೆ ಹೋಗ್ಬೇಕಾ?
ಹಂಗೆ ಹಂಗೆ.
ಏ, ರೈಟೇ ತಾನೆ?
ಹಾಂ ಹಾಂ,
ಇವಾಗ ನಾನು ಕ್ಯಾಮ್ರಾ ಆನ್ ಮಾಡಿಬಿಟ್ರೆ?
ಬಿದೋಗ್ಬಿಡ್ತೀಯ ಅನ್ಸುತ್ತೆ. ಇವಾಗ ನೀನು ಅವರಿಂದನೇ ಬಚಾವಾಗಬೇಕು,
ಅಯ್ಯೋ, ಅವ್ರ ಹಿಂದೆನೆ ಬಂದ್ಬಿಟ್ವಿ ಅಲ್ವೇನೋ?
ಅದೇ ಹೇಳಿದ್ ನಾನು.
ಈಗ ಓಡ್ ರೈಟೇ ಹೋಗ್ತಾ ಇಲ್ಲ ಕಣೋ ಅವನು.
ಇರು ಇರು, ಮತ್ತೆ ಹತ್ತು ಬಿಟ್ಟು ಓಡ್ಬೇಕು ನೀನು.
ಏ ಇಲ್ಲ ಕಣೋ ಅವರು.
ಎಲ್ಲಾದ್ರೂ ಏನಾದ್ರು ಇರುತ್ತೆ ನೋಡು, ಫೈಲ್ ಗೀಲ್ ಏನಾದ್ರು. ಹಾಂ, ಬ್ಯಾಟ್ರಿ ಐತೆ ನೋಡು.
ಬ್ಯಾಟರಿ ಬ್ಯಾಟರಿ. ಲೋ, ನನ್ನ ಮಕ್ಕಳು ಯಾಕೋ ಹತ್ರ ಹತ್ರನೇ ಬರ್ತಾವ್ರೆ ಕಣೋ.
ಲಾಕು ಏನು ಹತ್ತತ್ರ?
ಅಂದ್ರೆ ಫಸ್ಟೂನು ಹತ್ರನೇ ಇದ್ರು, ಇವಾಗ್ಲೂ ಹತ್ರ.
ಹಾಂ, ಇಲ್ಲಿ ಫೈಲ್ ಐತೆ, ಇಲ್ಲಿ ಫೈಲ್ ಐತೆ.
ಇಲ್ಲೊಂದು ಫೈಲ್ ಐತೆ ಇಲ್ಲಿ. ಸಿಸ್ಟಮ್ಮು
ಏನು ಸಿಸ್ಟಮ್ ವರ್ಕ್ ಆಗಲ್ಲ.
ಇದು ಕೆಟ್ಟೆ ಹೋಗ್ಬಿಟ್ಟೈತ್ಲು.
ಓ, ಅದಕ್ಕೆ ಕೆಟ್ಟೋಗ್ಬಿಟ್ಟೈತೋ. ಅವರಿಬ್ಬರಿಂದ ಬಚಾವಾಗ್ಬೇಕು ನೀನು ಇವಾಗ. ಹಿಂಗೆ ಹಿಂಗೆ ಹೋಗ್ಬೇಕು,
ಫಾಲೋ the blood. ಇಲ್ಲೋಗ್ಲಾ ಇಲ್ಲೋಗ್ಲಾ?
ಎಲ್ಲೋ ಒಂದು ಕಡೆ ಹೋಗು.
ಇಲ್ಲೋಗಿ ನೋಡೋಣ.
ಇಲ್ಲೂ ಗೇಟ್ ಓಪನ್ ಐತೆ.
ಏಯ್ ಏಯ್ ಏಯ್
You have to contain it.
ಓಯ್ ಏಯ್, ಪಿಗ್ಗಿ ಬಂದ ಕಣೋ.
ಯಾರು ಇವರೆಲ್ಲ? ಅವನೇ ಬಂದ್ಬಿಟ್ನಾ?
ಏಯ್, ಪಿಗ್ಗಿ ಕಣೋ ಅವನು. ಅವನ್ ತಲೆ ಕಿತ್ಕೊಂಡು ಹೋದ್ನಲ್ಲ.
ನೆಕ್ಸ್ಟ್ ನಿನ್ನ ಹತ್ರನೇ ಬರ್ತಾನೆ ನೋಡು. ಆ ಕಡೆಯಿಂದ ಬಂದ್ರೆ ನೆಕ್ಸ್ಟ್ ಇಲ್ಲಿಗೆ ಬರ್ತೀವಿ ನಾವು. ನಮ್ಗೇನಾರು ಇದೇನಾರು ಸಿಗುತ್ತೆ, ಕೀಗಿ ಏನಾರು ಸಿಗುತ್ತೆ.
ಆ ಕಡೆನೆ ಫಾಲೋ the blood ಹೋಗೋಣ.
ಹಾಂ,
ಪಿಗ್ಗಿ ಬಂದು ಒಂದ್ ತಲೆ ಮರ್ಡರ್ ಮಾಡೋದ ಕಣೋ.
ಮುಂದೆ ನೋಡ್ಕೊಂಡು ಹೋಗೋ, ಅವ್ರಿಬ್ರು ಎಲ್ಲಿಂದಾದ್ರೂ ಬರ್ತಾರ್ಲಿ.
ನಾನು ಹೊರಡ್ತೀನಪ್ಪ ಇಲ್ಲಿಂದ.
ಹೋಗ, ಇಲ್ಲೇ ಹೋಗ್ಬೇಕು.
ಏನು ಇಲ್ವಾ?
ಏನು ಇಲ್ಲ, ಹೋಗೋ ಹೋಗೋ. The door need ಅದೇನೋ ಐತೆ ನೋಡಲ್ಲಿ.
ಸೆಕ್ಯೂರಿಟಿ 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 ಹತ್ರ ಇಲ್ಲ.
ಮತ್ತೆ ಇನ್ನೆಲ್ಲ ಐತೆ ಕಾರ್ಡ್ ಅದು?
ಮೋಸ್ಟ್ಲಿ ಇದ್ರೊಳಗಡೆ ಎಲ್ಲ ಇರಬೇಕು. ಇಲ್ಲೆಲ್ಲ ಇರುತ್ತೋ. ಇಲ್ಲಿ ಯಾವನಾದ್ರೂ ಸೆಕ್ಯೂರಿಟಿ ನೋಡಿದ್ವಾ ನಾವು?
ಇಲ್ಲ ಇಲ್ಲ ಬಾ ನೋಡು.
ನನ್ನ ಹತ್ರ ಐತೆ ನೋಡು.
It access to shower ರೂಮ್ದು ಅದು.
Shower room, mostly shower room ಅನ್ಸುತ್ತೆ.
ಹ್ಞೂ, ಯಾವ್ದು ಹೇಳಿ ಶವರ್ ರೂಮು?
ಶವರ್ ರೂಮ, ಸೆಕ್ಯೂರಿಟಿ ರೂಮ ಏನೋ.
ಇದೇನಂತ ಐತೆ ಇಲ್ಲಿ? ಹ್ಞೂ, ಇದೇ ಶವರ್ಸು.
ಶವರ್ಸ ಇದು.
ಹಾಂ ಹಾಂ,
ಇದು ಹಿಂದೆಗಡೆ ಎಲ್ಲಾರು ವೆಂಟ್ ಗಿಂಟ್ ಇತ್ತೇನೋ ಓಡೋಕ್ ಬಚ್ಚಿಕೊಳಕ್ಕೆ.
ಇಲ್ಲ, ಓಡ್ಬೇಕಷ್ಟೇ ನೀನೆಲ್ಲ ಕಡೆ.
ಲೋ, ಏನೋ ಇದು.
ಹೋಗ ಎಂಜಾಯ್. ಸೇವ್ ಆಗ್ತೈತೆ ಅಂದ್ರೆ ಇಲ್ಲೇನೋ ಐತೆ ಅಂತ.
ಏಯ್ ಏಯ್, ಚಾಡ್ತಾವ್ಲೋ.
New objective, exit through the showers. Oh, exit through the showers. ಹಿ ಆ ಆ ಆ.
ಏಯ್ ಏಯ್
ಏನೋ ಲೋ, ಇಲ್ಲಿ ಇಲ್ಲಿ ಇಲ್ಲೆಗ್ರೋ, ಇಲ್ಲೆಗ್ರೋ. ಲೋ ಲೋ, ನಾನು ಹೇಳ್ದೆ ತಾನೇನೋ, ಹಿಂದೆ ಇಬ್ರವ್ರು, ಹಿಂದೆ ಮುಂದೆ ಇಬ್ರು, ಅಲ್ಲಿ ಕಿಟಕಿ ಹತ್ರ ಎಗ್ರೋ, ಅಲ್ಲಿಂದ ನೇತಾಡ್ಕೊಂಡು ಹೋಗ್ಬೇಕು.
ಏಯ್, ಏನಾಯ್ತು? ಹೆಂಗ್ ಗೊತ್ತಾ ಹಿಂದೆ ಹಿಂದೆ ಹೆಂಗ್ ಎಲ್ ಬಂದ ಅವನು?
ಇಬ್ರು ತಾನೇ ಇರೋದು, ನನ್ಗೇನ್ ಗೊತ್ತು ಎಲ್ಲಿಂದ ಬಂದ ಅವನು ಅಂತ.
ಇನ್ನೊಬ್ಬ ಎಲ್ಲಿ?
ಅದೇ ಕಣೋ, ಅಲ್ಲಿ ಹಿಂದೆ ಎಲ್ಲಿಂದ ಆದ್ರೂ ಬಂದಿರ್ತಾನೆ. ಅಲ್ಲಿ ವಿಂಡೋ ಐತೆ ನೋಡು, ಅಲ್ಲಿ ವಿಂಡೋ ಅಲ್ಲಿ ನೇತಾಡ್ಕೊಂಡು ಹೋಗು.
ಹಾ ಹಾ ಹಾ,
ಓಪನ್ ಐತ್ ನೋಡು, ಎಗ್ರು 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 ಎಗ್ರು.
My God,
okay.
ನೋಡ್ದಾ?
vanished.
ಇದಕ್ಕೆ ಕೇಳೋದು, ಕೇಳ್ಕೊಂಡು ಹೋಗ್ಬೇಕಂತ. ಮೈ ಗಾಡ್, ಹಿ ವ್ಯಾನಿಶ್ ನೋಡು.
I detect sarcasm.
ಏಯ್ ಏಯ್, ಲೋ, ಒಂದು ಬಾಡಿ ಅನ್ಕೊಂಡೆ ಕಣೋ ನಾನು.
It was my intention.
Yes, you are asshole.
ಹೇಳ್ತಾ ಇದ್ದೀನಿ ಅಲ್ಲಿ ಮಾಡೋ ಮಾಡೋ ಅಂತ ಸುಮ್ಮನೆ ನಿಂತ್ಕೊಂಡು ಅವನ್ನೇ ನೋಡ್ತಾವನೆ.
ಸುಮ್ಮನೆ ಓಪನ್.
ಇಲ್ಲ ಹತ್ಬೇಕು.
ಎಲ್ಲೋ ಹೋದ್ರು ಅವರು?
ಜಸ್ಟ್ ಎ ಮೂಮೆಂಟ್ ಅಂದ, ಎಲ್ಲೋದ್ನೋ ಗೊತ್ತಿಲ್ಲ.
ಈಗ ಎಗರ್ಬಿಟ್ಟು ರೈಟ್ ಜಾಗ ಇತ್ತಾ?
ಹ್ಞೂ, ಎಕ್ಸಿಟ್ ಥ್ರೂ the vents ಹಂಗೆ ಇದು ತಾನೆ ಶವರ್ಸು. ಓಡ್ಬೇಕು ನೀನು ಇವಾಗ, ಹಿಂದೆ ನೋಡಪ್ಪ.
ಹಿಂಗೆ ತಾನೇ ಹೋಗ್ಬೇಕಾಗಿರೋದು.
ಓಡು ಓಡು ಓಡು. ಹ್ಞೂ.